ಹರಿ ಓಂ. ಬಂಧುಗಳೇ, ನಾನು ಈ ದಿನ ಭಟ್ಕಳದ ಏನು ಮಾರುತಿ ನಗರ ಇದೆ, ಮಾರುತಿ ನಗರದಲ್ಲಿದ್ದೇನೆ. ಇದು BJP office ಇದೆ, ಆಫೀಸ್ ಬಳಿ ಇದ್ದೇನೆ. BJP ವತಿಯಿಂದ ಕರಾವಳಿ ಭಾಗದಿಂದ 1200 ಜನರಿಗೆ ಅಯೋಧ್ಯೆಗೆ ಹೋಗಲಿಕ್ಕೆ ಟ್ರೈನ್ ಬುಕ್ ಆಗಿದೆ. ಹಾಗಾಗಿ ಕರಾವಳಿ ಭಾಗದಿಂದ ನಮ್ಮ ಭಟ್ಕಳದಿಂದಲೂ ಕೂಡ 12 ಜನ ಅಯೋಧ್ಯೆಗೆ ರಾಮಲಲ್ಲನ ದರ್ಶನಕ್ಕೆ ಹೋಗ್ತಾ ಇದ್ದಾರೆ. ರಾಮ ಮಂದಿರ ಲೋಕಾರ್ಪಣೆಯಾಗಿ ಕಳೆದ ಜನವರಿ 22ಕ್ಕೆ ಲೋಕಾರ್ಪಣೆಯಾಗಿದೆ. ಅಂದಿನಿಂದ ಇಲ್ಲಿಯ ತನಕ ಪ್ರತಿದಿನ ಲಕ್ಷಾಂತರ ಜನ ಪ್ರಭು ಶ್ರೀರಾಮಚಂದ್ರನ ರಾಮಲಲ್ಲನ ದರ್ಶನವನ್ನು ಪಡೆದುಕೊಳ್ತಾ ಇದ್ದಾರೆ. ಬನ್ನಿ, ಭಟ್ಕಳದಿಂದ ಏನು ರಾಮ ಮಂದಿರಕ್ಕೆ ಈ ದಿನ ಯಾತ್ರೆಗೆ ಹೊರಡ್ತಾ ಇದ್ದಾರೆ. ಅವರಲ್ಲಿ ಓರ್ವರು ಹಿಂದೆ 90ರ ದಶಕದಲ್ಲಿ 91ರಲ್ಲಿ ಅಯೋಧ್ಯೆಗೆ ಕರಸೇವೆಗೆ ಹೋದಂಥವರು ಕೃಷ್ಣ ಆಸರಕೆರೆ. ಅವರ ಅಭಿಪ್ರಾಯವನ್ನು ಈಗ ತಿಳಿದುಕೊಳ್ಳೋಣ. 90ರ ದಶಕದಲ್ಲಿ ರಾಮ ಮಂದಿರ ಹೋರಾಟದಲ್ಲಿ ಅಯೋಧ್ಯೆಗೆ ತಾವು ಕರಸೇವೆಗೆ ಹೋಗಿದ್ರಿ. ಪೊಲೀಸರಿಂದ ಬಂಧನಕ್ಕೊಳಗಾಗಿ ನಿಮ್ಮನ್ನು ವಾಪಸ್ ಕಳಿಸಿದರು. ಈಗ ರಾಮ ಮಂದಿರ ಲೋಕಾರ್ಪಣೆಯಾಗಿದೆ. ಈಗ ರಾಮಲಲ್ಲನ ದರ್ಶನಕ್ಕೆ ಹೋಗ್ತಾ ಇದ್ದೀರಿ. ಈಗ ಅದರ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಹೇಳಿ.
ಅಭಿಪ್ರಾಯ ನನಗೆ ತುಂಬ ಖುಷಿಯಾಗಿದೆ. ಖುಷಿ ಅಂತ ಹೇಳಿದ್ರೆ, ಜೀವನದಲ್ಲಿ ಒಮ್ಮೆ ರಾಮನ ದರ್ಶನ ಪಡಿಬೇಕು ಅನ್ನೋ ಒಂದು ಅಭಿಪ್ರಾಯ ಇತ್ತು. ಅದರ ಜೊತೆಗೆ ನಾನೇನು ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಈ ದೇಶದಲ್ಲಿ ರಾಮ ಮಂದಿರ ಅಯೋಧ್ಯೆಯಲ್ಲಿ ಆಗುವುದಿಲ್ಲ ಅಂತ ತಿಳ್ಕೊಂಡಿದ್ದೆ. ಯಾಕಂದೇಳಿದ್ರೆ ಅಲ್ಲಿ ಆ ಪೊಲೀಸರು ಮಾಡಿದಂಥ ಹಿಂಸೆ ಅದನ್ನು ನೋಡಿದವಾಗ ಇಲ್ಲ, ಈ ದೇಶದಲ್ಲಿ ರಾಮ ಮಂದಿರ ಕಟ್ಟಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ನನ್ನ ಮನಸ್ಸಿನಲ್ಲಿ ಒಂದು ತಿಳ್ಕೊಂಡಿದ್ದೆ. ಈಗ ನಮ್ಮ ಎಲ್ಲ ಹಿರಿಯರ ಒಂದು ಪರಿಶ್ರಮದ ಫಲವಾಗಿ ಮೊನ್ನೆ ಮೊನ್ನೆ ಜನವರಿ 22ಕ್ಕೆ ಅದು ಲೋಕಾರ್ಪಣೆ ಆಯಿತು. ಒಮ್ಮೆಯಾದರೂ ರಾಮ ಮಂದಿರವನ್ನು ನೋಡಬೇಕು ಅನ್ನೋ ಒಂದು ಆಸೆ ಇತ್ತು. ಈಗ ನಮ್ಮದೆಲ್ಲ ಪರಿವಾರದ ಜೊತೆಗೆ ಇವತ್ತು ಆ ಅಯೋಧ್ಯೆಗೆ ನಾವು ಪ್ರಯಾಣ ಬೆಳೆಸ್ತಾ ಇದ್ದೇವೆ. ನಮಗೆ ಜೀವನದ ಒಂದು ದೊಡ್ಡ ಕನಸಾಗಿತ್ತು ರಾಮನ್ನ ನೋಡಬೇಕು, ರಾಮ ಮಂದಿರವನ್ನು ನೋಡಬೇಕು, ಅಯೋಧ್ಯೆಗೆ ಹೋಗಬೇಕು ಅನ್ನೋದು ಇವತ್ತು ನೆರವೇರ್ತದೆ. ತುಂಬ ಖುಷಿ ಆಗ್ತಾಯಿದೆ. ಧನ್ಯವಾದ.
ಇಡೀ ದೇಶದ ಅಸ್ಮಿತೆ ಮತ್ತು ಆತ್ಮಗೌರವವನ್ನು ಮುಗಿಲೆತ್ತರಕ್ಕೆ ಏರಿಸಿದ ದೈವಾಂಶ ಸಂಭೂತ, ಇದಕ್ಕೆ ಎಲ್ಲರ ಅಭಿಪ್ರಾಯ ಇದೆ ಕಾರಣ ಅನ್ನುವಂಥ ಮಾತು ಹೇಳ್ತಾ ಇದ್ದಾರೆ. ತಾವೇನು ಹೇಳ್ತೀರಿ?
ಅದು 100%. ಯಾಕಂತೇಳಿದ್ರೆ ಈ ರಾಮ ಮಂದಿರದ ಅಲಹಾಬಾದ್ ಕೋರ್ಟಿನ ತೀರ್ಪು ಒಂದಾಗಿತ್ತು. ಸುಪ್ರೀಂ ಕೋರ್ಟ್ನ ತೀರ್ಪು ಬರಬೇಕಾದ್ರೆ ಈ ಆರ್ಟಿಕಲ್ 375 370ಯನ್ನು ತೆಗೆದು ಹಾಕಿದ್ರು. ತೆಗೆದು ಹಾಕಿದವಾಗ ಒಂದು ರೀತಿ ಗುಮ್ಮ ನಮ್ಮ ತಲೆ ಮೇಲೆ ಕುಳಿಸ್ತಾ ಇದ್ರು. ಏನಂತೇಳಿ, ಎಲ್ಲೂ ಆರ್ಟಿಕಲ್ 370 ಬ್ಯಾನ್ ಆದರೆ ಈ ದೇಶ ಹತ್ತುರಿತದೆ, ಹಾಗೆ ಹೀಗೆ ಅಂತೇಳಿ ಜನರಿಗೆ ಹೆದರ್ಸ್ತಾ ಇದ್ರು. ಯಾರ ಮನೆ ಒಲೆಗೆ ಬೆಂಕಿನೂ ಬೀಳಲಿಲ್ಲ ಆರ್ಟಿಕಲ್ 370 ರದ್ದಾದವಾಗ. ಹಾಗಾಗಿ ಆ ಒಂದು ಕಾನ್ಫಿಡೆನ್ಸು ಇವತ್ತು ಆ ರಾಮ ಮಂದಿರದ ಸುಪ್ರೀಂ ಕೋರ್ಟ್ ತೀರ್ಪು ಕೊಡಲಿಕ್ಕೆ ಮುಖ್ಯವಾದ ಕಾರಣ. ಯಾಕಂದರೆ ಏನೇ ಆದರೂ ಈ ದೇಶವನ್ನು ರಕ್ಷಣೆ ಮಾಡುವಂಥ ಒಬ್ಬ ಸಮರ್ಥ ನಾಯಕ ನರೇಂದ್ರ ಮೋದಿ ಇದ್ದಾನೆ ಅನ್ನೋ ಒಂದು ಧೈರ್ಯದ ಮೇಲೆ ಸುಪ್ರೀಂ ಕೋರ್ಟ್ ಈ ತೀರ್ಪನ್ನು ಕೊಡ್ತು ಅನ್ನೋದು ಎಲ್ಲರ ಅಭಿಪ್ರಾಯ.
ಈಗ ಭಾಜಪ ವತಿಯಿಂದ ಫ್ರೀ ಟ್ರೈನ್ ಇದೆ. ಕರಾವಳಿ ಭಾಗದಿಂದ 1200 ಜನ ಹೋಗ್ತಾ ಇದ್ದೀರಾ. 1400. ಭಟ್ಕಳದಿಂದ ಎಷ್ಟು ಜನ ಹೋಗ್ತಾ ಇದ್ದೀರಾ?
25, 25, 24, 24.
24. ಭಾಜಪ ಸಂಘ ಪರಿವಾರದ ಹಿರಿಯರು ಎಲ್ಲರೂ ಇದ್ದಾರೆ ಇದರಲ್ಲಿ.
ಎಲ್ಲರೂ ಇದ್ದಾರೆ, ಎಲ್ಲರೂ.
ಸರಿ, ಧನ್ಯವಾದ.
24 ಜನ ಅಯೋಧ್ಯೆಗೆ ಪ್ರಯಾಣವನ್ನು ಸುಗಮವಾಗಿರಲಿ ಹಾಗೂ ಸುಗಮವಾಗಿರಲಿ ಅಂತ ಹೇಳ್ತಾ ಮಾನ್ಯ ಮಾಜಿ ಶಾಸಕರಾದಂತಹ ಸುನಿಲ್ ನಾಯ್ಕ ಅವರು ಎಲ್ಲರನ್ನ ಸಾಲುವಿಸುವ ಮೂಲಕ ಸ್ವಾಗತಿಸಬೇಕಂತ ಕೇಳ್ತಿದ್ದೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ ಜೈ ಶ್ರೀರಾಮ್.
ಒಂದು ನಿಮಿಷ,
ಅಯೋಧ್ಯಾಪತಿ ಶ್ರೀರಾಮಚಂದ್ರ ಮಹಾರಾಜ್ ಕಿ, ಅಯೋಧ್ಯಾಪತಿ ಶ್ರೀರಾಮಚಂದ್ರ ಮಹಾರಾಜ್ ಕಿ.
ನಮಗೂ ಹೇಳ್ಕೊಳ್ಳಿ ಅಂತ.
ಒಂದು ನಿಮಿಷ,
ಮೇಡಮ್
ಒಂದು ನಿಮಿಷ ಬನ್ನಿ.
ಮೇಡಮ್
ಜೈ ಜೈ ಶ್ರೀರಾಮ್.
ವಿಜೇತ್ ಸ್ವಲ್ಪ ಒಟ್ಟಿಗೆ ಏನಿತ್ತು? ಅವ್ರು ಇಲ್ಲೇ ಅವ್ರೆ. ಮೇಡಮ್ ಕಡಿಮೆ ಇದಲ್ಲಿ
ನಿಮ್ಮ ಒಂದು ನಿಮಿಷ.
ಒಂದು ಸಾಲು ಕೊಟ್ಟಿಡೆ ಕಾವರಕ್ಕದ ಅಲ್ಲೇ ಕರ್ಕೊಳ್ತೀರಲ್ಲ, ಅಲ್ಲೂ ತಗೊಳ್ತಾರೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಭಾರತ್ ಮಾತಾ ಕಿ ಭಾರತೀಯ ಜನತಾ ಪಕ್ಷಕ್ಕೆ ಜೈ ಶ್ರೀರಾಮ್.
ಭಾರತ್ ಮಾತಾ ಕಿ ಜೈ. ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಭಾರತ್ ಮಾತಾ ಕಿ.
ಇಂದ ಅಯೋಧ್ಯೆ ಹೋಗುವಂತ ಈ ಒಂದು ಶುಭ ಸಂದರ್ಭದಲ್ಲಿ ನಾವು 24 ಜನ ಯಾತ್ರಾರ್ಥಿಗಳು ಹೋಗ್ತಾ ಇದ್ದೇವೆ. ಸಮಸ್ತ ಭಟ್ಕಳ ಹೊನ್ನಾವರ ವಿಧಾನಸಭಾ ಕ್ಷೇತ್ರಕ್ಕೆ ಒಳ್ಳೇದಾಗಬೇಕು. ಮುಂದಿನ ಚುನಾವಣೆಯಲ್ಲಿ ಮತ್ತೆ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಭಟ್ಕಳ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಗೆಲ್ಲಬೇಕು. ಬರುವಂತ ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆದ್ದು ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಿ ಆಗಬೇಕಂತ ಹಾರೈಸ್ತಾ, ಈ ಸಂದರ್ಭದಲ್ಲಿ ನಮ್ಮನ್ನು ಅತ್ಯಂತ ಆತ್ಮೀಯವಾಗಿ ಬೀಳ್ಕೊಟ್ಟ ಸನ್ಮಾನ್ಯ ಮಾಜಿ ಶಾಸಕರಂತ ಶ್ರೀಯುತ ಸುನಿಲ್ ನಾಯ್ಕರಿಗೂ, ಮಂಡಲದ ಅಧ್ಯಕ್ಷರಾದಂಥ ಶ್ರೀಯುತ ಲಕ್ಷ್ಮೀನಾರಾಯಣ ನಾಯ್ಕ ಅವರಿಗೂ, ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸ್ ನಾಯ್ಕ ಅವರಿಗೂ, ಮಾಜಿ ಅಧ್ಯಕ್ಷರಾದಂಥ ರಾಜೇಶ್ ನಾಯ್ಕರವರಿಗೂ, ಕಾನೂನು ಪ್ರಕೋಷ್ಠದ ಜಿಲ್ಲಾ ಸಂಚಾಲಕರಾದ ಸುರೇಶ್ ನಾಯ್ಕರವರಿಗೂ ಹಾಗೂ ಮಹಿಳೆಯರ ಪರವಾಗಿ ಬಂದಂತ ಮಹಿಳಾ ಮೋರ್ಚಾ ಜಿಲ್ಲಾ ಅಧ್ಯಕ್ಷ ಶ್ರೀಮತಿ ಶಿವಾನಿ ಶಾಂತಾರಾಮ್ ಅವರಿಗೂ, ಎಲ್ಲರ ಪರವಾಗಿ ಬಂದ ಅವ್ರ ಪರವಾಗಿ ಹೆಚ್ಚಿಗೆ ಇಲ್ಲ, ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ ನಮ್ಮ ಇಲ್ಲಿ ಬಂದು ನಮಗೆ ಶುಭಾರೈಸಿಕೊಟ್ಟಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಅಭಿನಂದಿಸುತ್ತೆ. ನಾವು ಯಾತ್ರೆ ಯಶಸ್ವಿಯಾಗಲಿ ಅಂತ ಪ್ರಭು ಶ್ರೀರಾಮ್ನಲ್ಲಿ ಬೇಡ್ಕೊಳ್ತಿದ್ದೇನೆ. ಜೈ ಶ್ರೀರಾಮ್.
Namma RK TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.